ಎಲ್ಲ TET ಆಸ್ಪಿರೆಂಟ್ಸ್ಗೆ ನಮಸ್ತೆ. ಹಾಗೆಯೇ ಟಾರ್ಗೆಟ್ ಸೈಕಾಲಜಿಯ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳ ಸರಣಿಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಹೆಚ್ಚು ಕಡಿಮೆ 28 ವಿಡಿಯೋ ಸೆಷನ್ ಕಂಪ್ಲೀಟ್ ಆಗಿ 29ನೇ ವಿಡಿಯೋ ಸೆಷನ್ಗೆ ನಾವೆಲ್ಲ ಕಾಲಿಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಸಾಕ್ಷಿಯಾಗಿದ್ದು ನೀವೆಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರೋದ್ರಿಂದನೇ ಸೊ ನಾವು 29 ವಿಡಿಯೋ ಸೆಷನ್ಗೆ ನಾವಿಲ್ಲಿ ಬಂದಿರುವಂಥದ್ದು. ಕಳೆದ ವಿಡಿಯೋನಲ್ಲಿ ಅಂದರೆ ಅಧ್ಯಾಯ 8ರಲ್ಲಿ ಕೇವಲ 40 ಪ್ರಶ್ನೆಗಳಿರ್ತಕ್ಕಂಥ ಕೆಲವೊಂದು ಅಧ್ಯಾಯದ ಬಗ್ಗೆ ನಾವು ಎಲ್ಲ MCQ ಪ್ರಶ್ನೆಗಳ ಸರಿ ಉತ್ತರವನ್ನು ತಿಳ್ಕೊಂಡಿದ್ವಿ. ಆ್ಯಂಡ್ ಇವತ್ತು ಅಧ್ಯಾಯ 9ರಲ್ಲಿ ಮೌಲ್ಯಮಾಪನ ಮತ್ತು ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಏನು MCQ ಪ್ರಶ್ನೆ ಇದೆ ಅವೆಲ್ಲದಕ್ಕೂ ಒಂದು ಸರಿಯಾದ ಉತ್ತರವನ್ನು ನಾವು ಹುಡುಕ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೋಣ. ಇದೆಲ್ಲವೂ ಕೂಡ ನಿಮಗೆ TET ಮತ್ತು ಅಪ್ಕಮಿಂಗ್ GPSTR ಎಕ್ಸಾಮ್ಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಈ ವರ್ಷ ಕಾಲ್ಫರ್ ಆಗುತ್ತೋ ಅಥವಾ ಸೊ ನೆಕ್ಸ್ಟ್ ಇಯರ್ ಮಾಡ್ತಾರೋ, GPT ಆಗಲಿ HSTR ಆಗಲಿ ಯಾವುದೇ ಇನ್ನೂ ಕೂಡ ಅಧಿಕೃತವಾದ ಒಂದು ಇನ್ಫಾರ್ಮೇಷನ್ ಬಂದಿರೋದಿಲ್ಲ. ಸೊ TET ಬಗ್ಗೆ ಮಾತ್ರ ಒಂದು ಅಫಿಷಿಯಲ್ ನೋಟಿಫಿಕೇಷನ್ ಆಗಿ ಡೇಟ್ ಡಿಕ್ಲೇರ್ ಆಗಿದೆ. ಎಕ್ಸೆಪ್ಟ್ that teaching ಪ್ರೊಫೆಷನ್ಗೆ ಸಂಬಂಧಪಟ್ಟಾಗೆ ಬೇರೆ ಯಾವುದು ಇನ್ನೂ ಕೂಡ ಅಫಿಷಿಯಲ್ ಡಿಕ್ಲರೇಷನ್ಸ್ ಆಗಿಲ್ಲ. ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ಈಗ. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಸೊ ಇವತ್ತು ಯಾರೆಲ್ಲ ನೋಡ್ತಾ ಇದ್ದಾರೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿ, ಅಲ್ಲಿ ಎಲ್ಲ ಲಿಂಕ್ಸು ನಿಮಗೆ ಅವೈಲೇಬಲ್ ಇದೆ, ನೀವೆಲ್ಲವನ್ನ ಫಾಲೋ ಮಾಡ್ಬೋದು. ಕ್ಲಾಸಸನ್ನು ವಾಚ್ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ. So let's begins from the very first question. ಅಧ್ಯಾಯ 9, ಮೌಲ್ಯಮಾಪನ ಮತ್ತು ಸಂಖ್ಯಾಶಾಸ್ತ್ರ. The very first question, ಓರ್ವ ಶಿಕ್ಷಕ ಅಥವಾ ಶಿಕ್ಷಕಿ ತನ್ನ ವಿದ್ಯಾರ್ಥಿಗಳಿಗೆ ಒಂದು ವಿಷಯದ ಬಗ್ಗೆ ಅವರ ಗ್ರಹಿಕೆಯನ್ನು ಪ್ರತಿಫಲಿಸುವಂತಹ ಪರಿಕಲ್ಪನಾ ನಕ್ಷೆಯನ್ನು ತಯಾರಿಸಲು ಹೇಳುತ್ತಾರೆ. ಆಗ ಅವನು ಅಥವಾ ಅವಳು ವಿದ್ಯಾರ್ಥಿಗಳ ಸ್ಮೃತಿಯನ್ನು ಪರೀಕ್ಷಿಸುತ್ತಾರೆ, ರೂಪಣಾತ್ಮಕ ಮೌಲ್ಯಮಾಪನ ಕೈಗೊಳ್ಳುತ್ತಾರೆ, ಮುಖ್ಯಾಂಶಗಳನ್ನು ಸಾರಾಂಶಿಸುವ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡ್ತಾರೆ, ವಿದ್ಯಾರ್ಥಿಗಳ ಸಾಧನೆಯನ್ನು ಅಳೆಯಲು ಮೌಲ್ಯಮಾಪನ ಸಾಧನವನ್ನು ರೂಪಿಸಲು ಪ್ರಯತ್ನ ಮಾಡ್ತಾರೆ ಅಂತಿದೆ. ಸೊ ಮೊದಲನೇ ಕ್ವಶನ್ಗೆ ಆಪ್ಷನ್ ಬಿ ಇದೆಯಲ್ಲ, ರೂಪಣಾತ್ಮಕ ಮೌಲ್ಯಮಾಪನವನ್ನು ಕೈಗೊಳ್ಳುತ್ತಾರೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ದಯಮಾಡಿ ನಿಮಗೆಲ್ಲ ಒಂದು ರಿಕ್ವೆಸ್ಟ್ ಇದೆ, ನಾನು ಪ್ರಶ್ನೆಯನ್ನು ಓದಬೇಕಾದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಏಕೆಂದರೆ ಸೊ ತುಂಬ ಜನ ನನಗೆ ಟೆಲಿಗ್ರಾಮಲ್ಲಿ ಮಾಡಿದರು, ಸರ್ MCQ ಪ್ರಶ್ನೆಗಳನ್ನು I think ನೀವು ಓದೋ ರೀತಿ ಸರಿ ಇದೆ, ಬಟ್ ನಾಲ್ಕರಲ್ಲಿ ಒಂದು ಆನ್ಸರನ್ನು ನೀವು ಹೇಳ್ತಾ ಹೋಗ್ಬಿಡಿ, ಮತ್ತೆ ರಿಪಿಟೇಷನ್ ಮಾಡೋದು ಬೇಡ ಅಂತ. ಸೊ ಅದು ಕೂಡ ವೆಲ್ ಅಂತ ಅವ್ರು ಹೇಳಿದ್ರು ಕೂಡ ಅಭಿಪ್ರಾಯಗಳು ಸರಿ ಇದೆ. ಸೊ ಕೆಲವರಂತೂ ಎಕ್ಸ್ಪ್ಲೇನ್ ಮಾಡಿ ಅಂತಾರೆ, ಕೆಲವರು ಏನು ಮಾಡ್ತಾರೆ, ನಾಲ್ಕರಲ್ಲಿ ಅದರ ಒಂದನ್ನು ಆಯ್ಕೆ ಮಾಡಿ ನೀವು ಕಂಟಿನ್ಯೂ ಮೂವ್ ಆಗ್ತೀರಿ ಸರ್, ನಮಗೆ ಇಂಟ್ರೆಸ್ಟ್ ಆಗುತ್ತೆ ನಮಗೆ ನೋಡಲಿಕ್ಕೆ, ನಮಗೆ ನೀವು ಹೇಳ್ತಾ ಹೇಳ್ತಾ ಹೋದರೆ ನಮಗೆ ಗೆಸ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಆ ಒಂದು ಟೈಮಿಂಗ್ ಗ್ಯಾಪಲ್ಲಿ ಅಂತಕ್ಕಂಥವ್ರು ಮತ್ತೊಂದಷ್ಟು ಜನರ ಅಭಿಪ್ರಾಯಗಳಾಗಿದೆ. ಹಾಗಾಗಿ ದಯಮಾಡಿ ಇಲ್ಲಿ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ಸ್ ಇರಲ್ಲ, MCQ base question ಆದ್ದರಿಂದ ನಾನು ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂಥ ಉತ್ತರವನ್ನು ಮಾತ್ರ ನಿಮಗೆ ಹೇಳಿ ನಾನು ಮುಂದುವರಿತಾ ಇರ್ತೀನಿ. ಸೊ ಪ್ರಶ್ನೆಯನ್ನಂತೂ ಭಾಳ ಕ್ಲಿಯರ್ ಕಟ್ಟಾಗಿ ಓದೋ ಪ್ರಯತ್ನ ಅಂತೂ ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ನಾನು. ಸೊ ಎರಡನೇ ಪ್ರಶ್ನೆ, ಬ್ಲೂಮ್ರವರ ವರ್ಗೀಕರಣ ಶಾಸ್ತ್ರ ಈ ಕೆಳಗಿನ ಯಾವುದರ ಶ್ರೇಣೀಕೃತ ವ್ಯವಸ್ಥೆಯಾಗಿದೆ? ಸಾಧನಾ ಗುರಿಗಳು, ಪಠ್ಯಕ್ರಮದ ಘೋಷಣೆಗಳು, ಓದುವ ಕೌಶಲ್ಯಗಳು, ಜ್ಞಾನಾತ್ಮಕ ವಲಯದ ಉದ್ದೇಶಗಳು ಅಂತಿದೆ. ಸೊ ಎರಡನೇ ಪ್ರಶ್ನೆಗೆ ಆಪ್ಷನ್ ಡಿ ಇದೆಯಲ್ಲ, ಜ್ಞಾನಾತ್ಮಕ ವಲಯದ ಉದ್ದೇಶಗಳು, ಅದು ಬ್ಲೂಮ್ರವರ ವರ್ಗೀಕರಣ ಶಾಸ್ತ್ರ ಈ ಕೆಳಗಿನ ಯಾವುದಕ್ಕೆ ಶ್ರೇಣೀಕರಣ ವ್ಯವಸ್ಥೆಯಾಗಿದೆ ಅಂದರೆ ಅದು ಡಿ ಆಗುತ್ತೆ. So will go forward. Question number 3, ಪ್ರಾಥಮಿಕ ಶಿಕ್ಷಣದ ಹಂತದಲ್ಲಿ ಮೌಲ್ಯಮಾಪನ ಒಳಗೊಳ್ಳಬೇಕಾಗಿರುವುದೇನು ಅಂತ. ನಿರಂತರ ಮತ್ತು ವಿದ್ಯುಕ್ತವಲ್ಲದ ಶಿಕ್ಷಕರ ವೀಕ್ಷಣೆಗಳನ್ನು ವಿದ್ಯಾರ್ಥಿಗಳು ಮತ್ತು ಪೋಷಕರೊಂದಿಗೆ ಹಂಚಿಕೊಳ್ಳಬೇಕು.
ಪ್ರತಿ ವಾರ ಔಪಚಾರಿಕ ಕಿರುಪರೀಕ್ಷೆಗಳು ಮತ್ತು ಆಟಗಳನ್ನು ನಡೆಸಿ ಅದನ್ನು ಪ್ರಗತಿ ಪತ್ರದಲ್ಲಿ ದಾಖಲಿಸಬೇಕು. ಅರ್ಧವಾರ್ಷಿಕ ಮತ್ತು ವರ್ಷದ ಕೊನೆಯಲ್ಲಿ ವಾರ್ಷಿಕ ಪರೀಕ್ಷೆಗಳನ್ನು ನಡೆಸಬೇಕು. ಕಲಿಕಾರ್ಥಿಗಳನ್ನು ಪಾಸ್ ಅಥವಾ ಫೇಲ್ ಎಂದು ನಿರ್ಧಾರ ಮಾಡಲಿಕ್ಕೆ ಪ್ರತಿ ವಾರ ಗೃಹ ಕಾರ್ಯಗಳು ಮತ್ತು ತರಗತಿ ಅಭ್ಯಾಸ ಕಾರ್ಯಗಳನ್ನು ನೀಡಬೇಕು ಅಂತಿದೆ. ಎಲ್ಲವೂ ಕೂಡ ಲೆಂತ್ ಆಪ್ಷನ್ ಇದೆ, ಏನು ತೊಂದರೆ ಇಲ್ಲ. ನಿಮಗೆ ಪ್ರಶ್ನೆ ಅರ್ಥ ಆಯಿತು ಅಂದರೆ ಉತ್ತರವನ್ನು ಭಾಳ ಈಸಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು. That is option A ಇದೆಯಲ್ಲ, ನಿರಂತರ ಮತ್ತು ವಿದ್ಯುಕ್ತವಲ್ಲದ ಶಿಕ್ಷಕರ ವೀಕ್ಷಣೆಗಳನ್ನು ವಿದ್ಯಾರ್ಥಿಗಳು ಮತ್ತು ಪೋಷಕರೊಂದಿಗೆ ಹಂಚಿಕೊಳ್ಳುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ನೋಡೋಣ ಈಗ. ಸೊ ಕ್ವಶನ್ ನಂಬರ್ 4, ಎಲ್ಲ ಶಾಲೆಗಳು ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವನ್ನು ಅಳವಡಿಸಿಕೊಳ್ಳಬೇಕು, ಏಕೆಂದರೆ ಇದು ಶಿಕ್ಷಕರಿಗೆ ವಿದ್ಯಾರ್ಥಿಗಳನ್ನು ಆಗಾಗ್ಗೆ ಪರೀಕ್ಷೆ ಮಾಡಲಿಕ್ಕೆ ಅವಕಾಶವನ್ನು ಒದಗಿಸುತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಇದು ಇತ್ತೀಚಿನ ಬೆಳವಣಿಗೆಯಾಗಿದೆ. ಸಾಂಪ್ರದಾಯಿಕ ಪೇಪರ್ ಮತ್ತು ಪೆನ್ಸಿಲ್ ಪರೀಕ್ಷೆಗಳು ವಿದ್ಯಾರ್ಥಿಗಳ ಎಲ್ಲ ಗುಣಗಳು ಮತ್ತು ಸಾಮರ್ಥ್ಯಗಳನ್ನು ಅಳೆಯುವುದರಲ್ಲಿ ಮತ್ತು ಅವುಗಳನ್ನು ಹೆಚ್ಚಿಸಲು ನೆರವಾಗುವುದಿಲ್ಲ. ಇದು ವಿದ್ಯಾರ್ಥಿಗಳನ್ನು ಅಧ್ಯಯನ ಮತ್ತು ಕಠಿಣ ಪರಿಶ್ರಮದಿಂದ ಮುಕ್ತಗೊಳಿಸುತ್ತದೆ ಅಂತ ಇದೆ. ಸೊ ನಾಲ್ಕನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಸಾಂಪ್ರದಾಯಿಕ ಪೇಪರ್ ಪೆನ್ಸಿಲ್ ಪರೀಕ್ಷೆಗಳು ವಿದ್ಯಾರ್ಥಿಗಳ ಎಲ್ಲ ಗುಣಗಳು ಮತ್ತು ಸಾಮರ್ಥ್ಯಗಳನ್ನು ಅಳೆಯುವುದರಲ್ಲಿ ಮತ್ತು ಅವುಗಳನ್ನು ಹೆಚ್ಚಿಸಲಿಕ್ಕೆ ನೆರವಾಗುವುದಿಲ್ಲ ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಐದನೇ ಪ್ರಶ್ನೆ ಬರೋಣ ಈಗ. ಶಾಲಾ ಆಧಾರಿತ ಮೌಲ್ಯಮಾಪನ ಈ ಕೆಳಗಿನ ಯಾವ ತತ್ವದ ಮೇಲೆ ಪ್ರಾಥಮಿಕವಾಗಿ ಆಧಾರಿತವಾಗಿದೆ? ಶಿಕ್ಷಕರು ಬಾಹ್ಯ ಪರೀಕ್ಷಕರಿಗಿಂತ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಚೆನ್ನಾಗಿ ತಿಳಿದಿರ್ತಾರೆ. ಏನೇ ಆದರೂ ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಗಳನ್ನು ಗಳಿಸಬೇಕು. ಶಾಲೆಗಳು ಬಾಹ್ಯ ಪರೀಕ್ಷೆ ನಿಯೋಗಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಮೌಲ್ಯಮಾಪನ ಯಾವಾಗಲೂ ಮಿತವ್ಯಯಕರವಾಗಿರಬೇಕು ಅಂತ ಇದೆ. ಸೊ ಐದನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, the very first option is going to be a right answer of this fifth question. ನಾವು we are into the question number 6. ಆರನೇದು, ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಪರೀಕ್ಷೆಯಲ್ಲಿ ಯಶಸ್ಸಿನ ಪ್ರಮಾಣವನ್ನು ಹೆಚ್ಚು ಮಾಡಲಿಕ್ಕೆ ಅಗತ್ಯವಾದುದೇನು ಅಂತ. ಅಲ್ಪಾವಧಿ ಪರೀಕ್ಷೆಗಳ ಕಡೆಗೆ ಸಾಗುವುದು, ಶಾಲಾ ಶಿಕ್ಷಣದ ವಿವಿಧ ಹಂತಗಳಲ್ಲಿ ಪರೀಕ್ಷೆ ನಡೆಸುವುದು, ಅರ್ಧವಾರ್ಷಿಕ ಮತ್ತು ವಾರ್ಷಿಕ ಪರೀಕ್ಷೆಗಳು, ಪ್ರವೇಶ ಪರೀಕ್ಷೆಗಳನ್ನು ನಡೆಸಲು ವಿವಿಧ ನಿಯೋಗಗಳನ್ನು ಸ್ಥಾಪನೆ ಮಾಡುವುದು ಅಂತ ಇದೆ ಇಲ್ಲಿ. ಸೊ ಆರನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಅಲ್ಪಾವಧಿ ಪರೀಕ್ಷೆಗಳ ಕಡೆಗೆ ಸಾಗುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ ಕಡೆಗೆ ಬರೋಣ ಈಗ. ಕ್ವಶನ್ ನಂಬರ್ 7, ಮೌಲ್ಯಮಾಪನದ ಉದ್ದೇಶ ಏನು ಅಂತ. ನಾಲ್ಕು ಆಯ್ಕೆ ಇದೆ, ಓದ್ಬಿಡ್ತೀನಿ ಈಗ. ಮಕ್ಕಳನ್ನು ಮಂದಗತಿಯಲ್ಲಿ ಕಲಿಯುವವರು ಮತ್ತು ಪ್ರತಿಭಾನ್ವಿತರು ಎಂದು ಗುರುತಿಸಲಿಕ್ಕೆ, ಪರಿಹಾರ ಬೋಧನೆಯ ಅವಶ್ಯಕತೆ ಇರುವ ಮಕ್ಕಳನ್ನು ಗುರುತಿಸಲಿಕ್ಕೆ, ಕಲಿಕಾ ತೊಂದರೆಗಳು ಮತ್ತು ಸಮಸ್ಯೆಯ ಕ್ಷೇತ್ರಗಳನ್ನು ಪತ್ತೆ ಹಚ್ಚಲಿಕ್ಕೆ, ಉತ್ಪಾದನಾತ್ಮಕ ಜೀವನಕ್ಕೆ ಅಗತ್ಯವಾದ ಶಿಕ್ಷಣ ನೀಡುವಲ್ಲಿ ನಾವು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ದೇವೆ ಎಂಬುದರ ಹಿಮಾಯತಿಯನ್ನು ನೀಡಲು ಅಂತಿದೆ ಇಲ್ಲಿ. ಸೊ ಏಳನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಉತ್ಪಾದನಾತ್ಮಕ ಜೀವನಕ್ಕೆ ಅಗತ್ಯವಾದ ಶಿಕ್ಷಣ ನೀಡುವಲ್ಲಿ ನಾವು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದ್ದೇವೆ ಎಂಬುದರ ಹಿಮಾಯತಿ ನೀಡಲು, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಎಂಟನೇ ಪ್ರಶ್ನೆಯು ಭಾಳ ಉದ್ದವಾಗಿದೆ, ಕೊಟ್ಟಿರ್ತಕ್ಕಂಥ ಆಯ್ಕೆಗಳು ಕೂಡ ಭಾಳ ಲೆಂತಿ ಆಗಿದೆ, ತೊಂದರೆ ಇಲ್ಲ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರವನ್ನು ಬಿಡಿಸೋ ಪ್ರಯತ್ನ ಮಾಡೋಣ ಈಗ. ಐದನೇ ತರಗತಿಯ ಮಕ್ಕಳನ್ನು ಪ್ರಮಾಣೀಕೃತಗೊಂಡ ಓದುವ ಪರೀಕ್ಷೆಯನ್ನು ತೆಗೆದುಕೊಳ್ಳಲು ಸಿದ್ಧಗೊಳಿಸುವಾಗ ಒಬ್ಬ ಶಿಕ್ಷಕನಾದವನು ಏನು ಮಾಡಬೇಕು ಅಂತ. ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಪ್ರಮುಖವಾದ ಪರೀಕ್ಷೆ, ಆದ್ದರಿಂದ ನೀವು ಸಾಧ್ಯವಾದಷ್ಟು ಉತ್ತಮವಾಗಿ ಉತ್ತರಿಸಿ ಅಂತ ಹೇಳಬೇಕು. ಹಿಂದಿನ ಪರೀಕ್ಷೆಯಲ್ಲಿನ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ಗುರುತಿಸಿ ಅವುಗಳನ್ನು ಉತ್ತರಿಸುವಂತೆ ತಿಳಿಸಬೇಕು.
ತರಗತಿಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಬೇಕು, ಉಳಿದವರು ಸಾಮಾನ್ಯವಾಗಿ ಉತ್ತಮವಾಗಿ ಉತ್ತರಿಸ್ತಾರೆ. ಪ್ರಮಾಣೀಕೃತ ಪರೀಕ್ಷೆಯಲ್ಲಿ ಬರುವಂತಹ ಅದೇ ಹೋಲಿಕೆಯುಳ್ಳ ಪ್ರಶ್ನೆಗಳನ್ನು ಉತ್ತರಿಸುವಲ್ಲಿ ಅಭ್ಯಾಸ ಮಾಡಿಸಬೇಕು ಅಂತ ಇದೆ. ಸೊ ಆಪ್ಷನ್ ಡಿ ಇದೆಯಲ್ಲ, ಕೊನೆಯ ಒಂದು ಆಯ್ಕೆ, ಅದು ರೈಟ್ ಆನ್ಸರ್ ಆಗುತ್ತೆ. ಪ್ರಮಾಣೀಕೃತ ಪರೀಕ್ಷೆಗಳನ್ನು ಬರುವಂತಹ ಅದೇ ಹೋಲಿಕೆಯುಳ್ಳ ಪ್ರಶ್ನೆಗಳನ್ನು ಉತ್ತರಿಸುವಲ್ಲಿ ಅಭ್ಯಾಸ ಮಾಡಿಸಬೇಕು ಅಂತ. ಸೊ ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ಬರೋಣ ಈಗ, ಕ್ವಶನ್ ನಂಬರ್ 9. ವ್ಯಾಸಂಗಿಕ ಕ್ಷೇತ್ರದಲ್ಲಿ ರೂಪಣ ಅವಧಿಯ ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವ ಮಾದರಿ ಸಾಧನಗಳನ್ನು ಬಳಸುವುದಿಲ್ಲ ಅಂತ. ವ್ಯಾಸಂಗಿಕ ಕ್ಷೇತ್ರದಲ್ಲಿ ರೂಪಣ ಅವಧಿಯ ಮೌಲ್ಯಮಾಪನದಲ್ಲಿ ಈ ಕೆಳಗಿನ ಯಾವ ಮಾದರಿ ಸಾಧನಗಳನ್ನು ಯೂಸ್ ಮಾಡಲ್ಲ ಅಥವಾ ಬಳಸಲ್ಲ ಅಂತ. ನೋಡಿ, ಕೆಲವೊಂದು ಪ್ರಶ್ನೆಗಳು ಕ್ಲಿಷ್ಟಕರವಾಗಿದ್ದರೆ ಅದನ್ನು ನಾನು ಒಂದು ಎರಡು ಸಲ ಓದ್ತೀನಿ. ಭಾಳ ಈಸಿ ಇರ್ತಕ್ಕಂಥ ಪ್ರಶ್ನೆಗಳನ್ನ ಒಂದು ಸಲ ಮಾತ್ರ ಓದೋ ಪ್ರಯತ್ನ ಮಾಡ್ತೀನಿ. ಸೊ ಒಂಬತ್ತನೇದು ನಾಲ್ಕು ಆಯ್ಕೆಗಳಿದೆ: ಸಂಭಾಷಣಾ ಕೌಶಲ್ಯ, ಬಹು ಆಯ್ಕೆ ಪ್ರಶ್ನೆ, ಯೋಜನಾ ಕಾರ್ಯಗಳು ಮತ್ತು ಮೌಖಿಕ ಪ್ರಶ್ನೆಗಳು ಅಂತ. ಸೊ ಒಂಬತ್ತನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಮಲ್ಟಿಪಲ್ ಚಾಯ್ಸ್ ಬೇಸ್ಡ್ ಕ್ವಶನ್ ಅಂತ, ಬಹು ಆಯ್ಕೆ ಪ್ರಶ್ನೆಗಳು, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ ಈಗ, that is ವಿದ್ಯಾರ್ಥಿಯ ಕಲಿಕೆಯಲ್ಲಿ ಕೊರತೆಗಳನ್ನು ಪತ್ತೆ ಹಚ್ಚಿದ ನಂತರ ಏನು ಮಾಡಬೇಕು ಅಂತ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕೊರತೆಗಳನ್ನು ಪತ್ತೆ ಹಚ್ಚಾದ ನಂತರದಲ್ಲಿ ಏನು ಮಾಡಬೇಕು ಅಂತ. ಸೂಕ್ತ ಪರಿಹಾರ ಕ್ರಮವನ್ನು ಒದಗಿಸುವುದು, ತೀವ್ರತರವಾದ ರೂಢಿ ಮತ್ತು ಅಭ್ಯಾಸ, ಎಲ್ಲ ಪಾಠಗಳ ಕ್ರಮಬದ್ಧ ಪುನರಾವರ್ತನೆ, ಫಲಿತಾಂಶಗಳನ್ನು ಕಲಿಕಾರ್ಥಿಗಳು ಮತ್ತು ಪೋಷಕರಿಗೆ ವರದಿಯನ್ನು ಮಾಡೋದಂತಿದೆ. ಸೊ 10ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸೂಕ್ತ ಪರಿಹಾರ ಕ್ರಮವನ್ನು ಪ್ರೊವೈಡ್ ಮಾಡುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 11ನೇ ಪ್ರಶ್ನೆ ಕಡೆ ಈಗ ಸಾಗೋಣ. ಈಗ ಅಳತೆಯ ಪ್ರಮುಖವಾದ ಉದ್ದೇಶ ಏನು ಅಂತ. ಅಳತೆಯ ಪ್ರಮುಖವಾದ ಉದ್ದೇಶ ಕಲಿಕಾರ್ಥಿಗಳ ದೋಷಗಳನ್ನು ಗುರುತಿಸುವುದು, ಕಲಿಕಾರ್ಥಿಗಳ ಸಾಧನೆಯನ್ನು ಅಳೆಯುವುದು, ವಿದ್ಯಾರ್ಥಿಯನ್ನು ಮುಂದಿನ ತರಗತಿಗೆ ಮುಂಬಡ್ತಿ ನೀಡಲು ನಿರ್ಧಾರ ಮಾಡುವುದು, ಕಲಿಕೆಯ ಕೊರತೆಗಳನ್ನು ಪತ್ತೆ ಹಚ್ಚುವುದು ಮತ್ತು ಪರಿಹಾರ ಕ್ರಮವನ್ನು ಕೈಗೊಳ್ಳುವುದು ಅಂತಿದೆ. ಸೊ 11ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಕಲಿಕೆಯ ಕೊರತೆಗಳನ್ನು ಪತ್ತೆ ಹಚ್ಚುವುದು ಮತ್ತು ಪರಿಹಾರ ಕ್ರಮ ಕೈಗೊಳ್ಳುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 12, ಈ ಕೆಳಗಿನ ಯಾವುದು ರೂಪಣಾತ್ಮಕ ಮೌಲ್ಯಮಾಪನಕ್ಕೆ ಸೂಕ್ತ ಸಾಧನವಾಗಿರುವುದಿಲ್ಲ? ಅಭ್ಯಾಸ ಕಾರ್ಯ, ಮೌಖಿಕ ಪ್ರಶ್ನೆಗಳು, ಮಧ್ಯಂತರ ಪರೀಕ್ಷೆ, ರಸಪ್ರಶ್ನೆ ಮತ್ತು ಆಟಗಳು ಅಂತ ಇದೆ. ಸೊ 100% ಇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮಧ್ಯಂತರ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. Will go forward question number 13. ಈಗ ಓರ್ವ ಕ್ರಿಕೆಟ್ ಆಟಗಾರ ಬೌಲಿಂಗ್ ಕೌಶಲ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ತಾನೆ, ಆದರೆ ಇದು ಅವನ ಬ್ಯಾಟಿಂಗ್ ಕೌಶಲ್ಯದ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಬೀರಲ್ಲ. ಇದನ್ನು ನಾವು ಏನಂತ ಕರಿತೀವಿ ಅಂತ. ಧನಾತ್ಮಕ ತರಬೇತಿ ವರ್ಗಾವಣೆ, ಋಣಾತ್ಮಕ ತರಬೇತಿ ವರ್ಗಾವಣೆ, ಶೂನ್ಯ ತರಬೇತಿ ವರ್ಗಾವಣೆ, ಮೇಲಿನ ಯಾವುದೂ ಅಲ್ಲ ಅಂತಿದೆ. 13ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಶೂನ್ಯ ತರಬೇತಿ ವರ್ಗಾವಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಂದರೆ ಯಾವುದು ಪರಿಣಾಮ ಬೀರೋದಿಲ್ವೋ ಮುಂದಿನ ಕಲಿಕೆಗೆ ಅದು ಶೂನ್ಯ ತರಬೇತಿ ಆಗಿಬಿಡುತ್ತೆ. ಸೊ ನೆಕ್ಸ್ಟು 14ನೇ ಪ್ರಶ್ನೆ ನೋಡೋಣ ಈಗ, ಕ್ವಶನ್ ನಂಬರ್ 14. ಮಕ್ಕಳ ವಿಷಯ ಸಂಪ್ರತ್ಯಕ್ಷಣ ಪರೀಕ್ಷೆಯನ್ನು 3ರಿಂದ 10 ವಯಸ್ಸಿನ ಮಕ್ಕಳಿಗಾಗಿ ರೂಪಿಸಲಾಗಿದೆ. ಈ ಪರೀಕ್ಷೆಯ ಕಾರ್ಡ್ಗಳಲ್ಲಿ ಬದಲಾಯಿಸಿರುವುದು ಏನು ಅಂತ. ಜೈವಿಕ ವಸ್ತುಗಳ ಬದಲಾಗಿ ಅಜೈವಿಕ ವಸ್ತುಗಳು, ಜನರ ಬದಲಾಗಿ ಪ್ರಾಣಿಗಳು, ಗಂಡಸರ ಬದಲಾಗಿ ಹೆಂಗಸರು, ವಯಸ್ಕರ ಬದಲಾಗಿ ಮಕ್ಕಳು ಅಂತ ಎಲ್ಲವೂ ಡೆಡ್ ಆಪೋಸಿಟ್ ಇದೆ ಇಲ್ಲಿ. ಸೊ ಹಾಗಾದರೆ 14ನೇ ಪ್ರಶ್ನೆಗೆ ಆಪ್ಷನ್ ಬಿ ಇದೆಯಲ್ಲ, ಜನರ ಬದಲಾಗಿ ಪ್ರಾಣಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರಲ್ಲಿ ಪರೀಕ್ಷಾ ಸುಧಾರಣೆ ಎಂಬ ಶೀರ್ಷಿಕೆಯಡಿ ಯಾವ ಸುಧಾರಣೆಗಳನ್ನು ಸೂಚಿಸಲಾಗಿದೆ? ತೆರೆದ ಪುಸ್ತಕ ಪರೀಕ್ಷೆಗಳು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಗುಂಪು ಕಾರ್ಯ ಮೌಲ್ಯಮಾಪನ, ಮೇಲಿನ ಎಲ್ಲವೂ ಅಂತಿದೆ. ಸೊ 15ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲ ಅಂಶಗಳು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಇಂಥ ಒಂದು ಪ್ರಶ್ನೆ ಬಂದಾಗ ನಾನು ಎರಡು ಸಲ ಓದ್ಬಿಡ್ತೀನಿ. ಭಾಳ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಇವೆಲ್ಲವೂ ಕೂಡ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005, that is national curriculum framework ಅಂತ ಅದನ್ನು 2005. ಅದರಲ್ಲಿ ಪರೀಕ್ಷಾ ಸುಧಾರಣೆ ಅಂತಕ್ಕಂಥ ಶೀರ್ಷಿಕೆಯನ್ನು ಇಟ್ಕೊಂಡು ಯಾವ ಸುಧಾರಣೆಯನ್ನು ಸೂಚಿಸಲಾಗಿದೆ ಅಂದರೆ ಈ ಮೂರು ಸುಧಾರಣೆಗಳು ಭಾಳ ಪ್ರಮುಖವಾಗಿ. ಒಂದು ಓಪನ್ ಬುಕ್ ಎಕ್ಸಾಮ್ಸು, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ, ಅದು ಬಿಟ್ಟರೆ ಗುಂಪು ಕಾರ್ಯ ಮೌಲ್ಯಮಾಪನ. ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲ ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 16, ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ಅಳೆಯಲು ಸೂಕ್ತವಾದ ಸಾಧನ ಅಂತ ಸಂದರ್ಶನ, ವೀಕ್ಷಣೆ, ಪ್ರಶ್ನಾವಳಿ ಮತ್ತು ಲಿಖಿತ ಪರೀಕ್ಷೆ ಅಂತಿದೆ. ಆಪ್ಷನ್ ಬಿ ಇದೆಯಲ್ಲ ವೀಕ್ಷಣೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 17ನೇ ಪ್ರಶ್ನೆ ನೋಡೋಣ ಈಗ. ಕ್ವಶನ್ ನಂಬರ್ 17, ಅಭಿಕ್ಷಮತೆಯ ಪರೀಕ್ಷೆ ಈ ಕೆಳಗಿನ ಯಾವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತ. ವೈಯಕ್ತಿಕ ಮಾರ್ಗದರ್ಶನ, ಸಮೂಹ ಮಾರ್ಗದರ್ಶನ, ಶೈಕ್ಷಣಿಕ ಮಾರ್ಗದರ್ಶನ, ವೃತ್ತಿ ಮಾರ್ಗದರ್ಶನ ಅಂತಿದೆ ಇಲ್ಲಿ. ಸೊ 17ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ ವೃತ್ತಿ ಮಾರ್ಗದರ್ಶನ, ಅದು ರೈಟ್ ಆನ್ಸರ್ ಆಗುತ್ತೆ. ಈ ಕೆಳಗಿನ ಯಾವುದು ಪ್ರಕ್ಷೇಪಣ ತಂತ್ರವಲ್ಲ? ರೋಶಾನ್ ಮಸಿಗುರುತು ಪರೀಕ್ಷೆ, ವಾಕ್ಯ ಪೂರೈಕೆ ಪರೀಕ್ಷೆ, ಪದ ಸಂಯೋಜನೆ ಪರೀಕ್ಷೆ, ಆಸಕ್ತಿಯನ್ನು ಪತ್ತೆ ಹಚ್ಚತಕ್ಕಂಥ ಪರೀಕ್ಷೆ ಅಂತಿದೆ ಇಲ್ಲಿ. ಸೊ ಹಾಗಾದರೆ ಪ್ರಕ್ಷೇಪಣ ತಂತ್ರವಲ್ಲದ ಒಂದು ಎಕ್ಸಾಮ್ ಯಾವುದು ಆಗಿದ್ರೆ ಇಷ್ಟು ಆಯ್ಕೆಗಳಲ್ಲಿ ಅಂತ. ಈಗ 18ನೇದು ಆಪ್ಷನ್ ಡಿ ಇದೆಯಲ್ಲ ಆಸಕ್ತಿಯನ್ನು ಪತ್ತೆ ಹಚ್ಚತಕ್ಕಂಥ ಪರೀಕ್ಷೆ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ 19, ಶಾಲಾ ಆಧಾರಿತ ಮೌಲ್ಯಮಾಪನ ಪ್ರಾಥಮಿಕವಾಗಿ ಈ ಕೆಳಗಿನ ಯಾವ ತತ್ವವನ್ನು ಆಧರಿಸಿದೆ? ವಿದ್ಯಾರ್ಥಿ ಏನೇ ಆದರೂ ಉನ್ನತ ಶ್ರೇಣಿಯನ್ನು ಗಳಿಸಬೇಕು ಅಂತ, ಪರೀಕ್ಷೆಯ ಬಾಹ್ಯ ಮಂಡಳಿಗಳಿಗಿಂತಲೂ ಶಾಲೆಗಳು ಹೆಚ್ಚು ಪರಿಣಾಮಕಾರಿಯಾಗಿರಬೇಕು ಅಂತ, ಮೌಲ್ಯಮಾಪನ ಹೆಚ್ಚು ಮಿತವ್ಯಯಕರವಾಗಿರಬೇಕು ಅಂತ, ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಬಾಹ್ಯ ಪರೀಕ್ಷಕರಿಗಿಂತ ಚೆನ್ನಾಗಿ ತಿಳಿದಿರಬೇಕು ಅಂತ. ಸೊ 19ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಶಿಕ್ಷಕ ತನ್ನ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಬಾಹ್ಯ ಪರೀಕ್ಷಕರಿಗಿಂತ ಚೆನ್ನಾಗಿ ತಿಳಿದಿರಬೇಕು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 20ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ವಸ್ತುನಿಷ್ಠ ಮಾದರಿ ಪ್ರಶ್ನೆಯಾಗಿದೆ? ಮುಕ್ತ ಉತ್ತರದ ಪ್ರಶ್ನೆ, ಸರಿ ಅಥವಾ ತಪ್ಪು ಮಾದರಿ ಪ್ರಶ್ನೆ, ಪ್ರಬಂಧ ಮಾದರಿ ಪ್ರಶ್ನೆ, ಪುಟ್ಟ ಉತ್ತರ ಮಾದರಿ ಪ್ರಶ್ನೆ ಅಂತಿದೆ ಇಲ್ಲಿ. ಸೊ ಹಾಗಾದರೆ 20ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ ಸರಿ ಅಥವಾ ತಪ್ಪು ಮಾದರಿ ಪರೀಕ್ಷೆ, ಅದು ವಸ್ತುನಿಷ್ಠ ಮಾದರಿ ಒಂದು ಪರೀಕ್ಷೆಗೆ ಅಥವಾ ಪ್ರಶ್ನೆಗೆ ಎಕ್ಸಾಂಪಲ್ ಅದು. ಶಿಕ್ಷಕಿ ತನ್ನ ಬೋಧನೆಯಲ್ಲಿ ದೃಕ್ ಶ್ರವಣ ಸಾಧನಗಳು ಮತ್ತು ದೈಹಿಕ ಚಟುವಟಿಕೆಗಳನ್ನು ಬಳಸಿಕೊಳ್ತಾಳೆ, ಏಕೆಂದರೆ ಅವುಗಳು ಪರಿಣಾಮಕಾರಿ ಅಳತೆಯನ್ನು ಸುಗಮಗೊಳಿಸ್ತವೆ, ಕಲಿಕಾರ್ಥಿಗಳಿಗೆ ಮಾರ್ಗ ಬದಲಾವಣೆಗೆ ಅವಕಾಶ ಒದಗಿಸ್ತವೆ, ಕಲಿಕೆಯನ್ನು ಹೆಚ್ಚಿಸಲು ಗರಿಷ್ಠ ಪ್ರಮಾಣದ ಇಂದ್ರಿಯಗಳನ್ನು ಬಳಸ್ಕೊಳ್ತವೆ, ಶಿಕ್ಷಕರಿಗೆ ಇವುಗಳಿಂದ ವಿಶ್ರಾಂತಿ ದೊರೆಯುತ್ತೆ ಅಂತ. ಸೊ 21ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಕಲಿಕೆಯನ್ನು ಹೆಚ್ಚು ಮಾಡಲಿಕ್ಕೆ ಗರಿಷ್ಠ ಪ್ರಮಾಣದ ಇಂದ್ರಿಯಗಳನ್ನು ಬಳಸ್ಕೊಳ್ತವೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 22 ಬರೋಣ ಈಗ. ಕ್ವಶನ್ ನಂಬರ್ 22, ಕಲಿಕೆಗಾಗಿ ಮೌಲ್ಯಮಾಪನ ಈ ಕೆಳಗಿನ ಒಂದನ್ನು ಹೊರತುಪಡಿಸಿ ಉಳಿದವುಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಆ ಒಂದು ಅಂಶ ಯಾವುದು ಅಂತ ಕನ್ಸಿಡರ್ ಮಾಡ್ತಕ್ಕಂಥ ಅಂಶ ಯಾವುದು ಅಂತ ಇಲ್ಲಿ ವಿದ್ಯಾರ್ಥಿಗಳ ತಪ್ಪುಗಳು, ವಿದ್ಯಾರ್ಥಿಗಳ ಕಲಿಕಾ ಶೈಲಿಗಳು, ವಿದ್ಯಾರ್ಥಿಗಳ ಬಲಗಳು ಮತ್ತು ವಿದ್ಯಾರ್ಥಿಗಳ ಅಗತ್ಯತೆಗಳು ಅಂತಿದೆ ಇಲ್ಲಿ. ಸೊ 22ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ವಿದ್ಯಾರ್ಥಿಗಳ ಅಗತ್ಯತೆಗಳು, ಅದು ರೈಟ್ ಆನ್ಸರ್ ಆಗುತ್ತೆ. So we will go forward the question number 23, ಮುಕ್ತ ಉತ್ತರ ಮಾದರಿ ಪ್ರಶ್ನೆಗಳು ಯಾವುದನ್ನು ಉತ್ತೇಜನ ಮಾಡ್ತವೆ ಅಂತ. ಮುಕ್ತ ಉತ್ತರ ಮಾದರಿ ಪ್ರಶ್ನೆಗಳು ಯಾವುದನ್ನು ಉತ್ತೇಜನ ಮಾಡ್ತವೆ? ವಿಭಿನ್ನ ಮುಖ ಚಿಂತನೆ, ಸಂಕೀರ್ಣ ಚಿಂತನೆ, ಕ್ರಮಬದ್ಧ ಚಿಂತನೆ ಮತ್ತು ತಾರ್ಕಿಕ ಚಿಂತನೆ ಅಂತಿದೆ. ಸೊ 23ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ವಿಭಿನ್ನ ಮುಖ ಚಿಂತನೆ, ಅದು ರೈಟ್ ಆನ್ಸರ್ ಆಗುತ್ತೆ. 24, ಈ ಕೆಳಗಿನ ಯಾವುದು ರೂಪಣ ಅವಧಿ ಮೌಲ್ಯಮಾಪನಕ್ಕೆ ವಿರುದ್ಧವಾದ ಅಂಶವಾಗಿದೆ? ಪ್ರಾಸಂಗಿಕ ಚರ್ಚೆ, ವೀಕ್ಷಣೆ, ಔಪಚಾರಿಕ ಪರೀಕ್ಷೆ ಮತ್ತು ಗುಂಪು ಕಾರ್ಯ ಅಂತಿದೆ. ಸೊ 24ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಔಪಚಾರಿಕ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 25, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದ ಪ್ರಮುಖ ಗುರಿ ಏನು ಅಂತ. ವ್ಯಕ್ತಿತ್ವದ ಎಲ್ಲ ಆಯಾಮಗಳಲ್ಲಿ ಕಲಿಕಾ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳುವುದು, ಪರೀಕ್ಷೆಯ ಪ್ರಾಮುಖ್ಯತೆಗೆ ಒತ್ತು ಕೊಡುವುದು, ವಿದ್ಯಾರ್ಥಿಯ ವರ್ತನಾ ಸಮಸ್ಯೆಗಳನ್ನು ಪರಿಹರಿಸುವುದು, ಶಾಲಾ ಶಿಕ್ಷಣ ಮಂಡಳಿಗಳ ಒತ್ತಡವನ್ನು ಕಡಿಮೆ ಮಾಡೋದು ಅಂತಿದೆ ಇಲ್ಲಿ. ಸೊ 25ನೇದು ಆಪ್ಷನ್ ಎ ಇದೆಯಲ್ಲ, ವ್ಯಕ್ತಿತ್ವದ ಎಲ್ಲ ಆಯಾಮಗಳಲ್ಲಿ ಕಲಿಕಾ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು 26ನೇ ಪ್ರಶ್ನೆ ನೋಡೋಣ ಈಗ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನವು ಶಿಕ್ಷಕ ಕೇಂದ್ರಿತವಾದದ್ದು, ವಿದ್ಯಾರ್ಥಿ ಕೇಂದ್ರಿತವಾದದ್ದು, ಅಳತೆ ಕೇಂದ್ರಿತವಾದದ್ದು ಮತ್ತು ಕೊನೆಯದಾಗಿ ಸಾಧನೆ ಕೇಂದ್ರಿತವಾದದ್ದು ಅಂತಿದೆ. ಭಾಳ ಈಸಿಯಾಗಿ ಇದನ್ನು ಎಲ್ಲರೂ ಹೇಳ್ಬೋದು. That is ಅದು ವಿದ್ಯಾರ್ಥಿ ಕೇಂದ್ರಿತವಾಗಿರುತ್ತೆ. ಯಾವುದು? ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ. ಸೊ ಮೌಲ್ಯಮಾಪನ ಅಂತಕ್ಕಂಥದ್ದು ಅಳತೆಯನ್ನು ಒಳಗೊಂಡಿದೆ, ಹೆಚ್ಚು ವಿಶಾಲವಾದದ್ದು. ಸೊ ಅಳತೆಯ ಹೊರತಾಗಿದೆ, ಆದರೆ ಹೆಚ್ಚು ವಿಶಾಲವಾಗಿದೆ. ಇದು ಕೇವಲ ಅಳತೆಯನ್ನು ಮಾತ್ರ ಒಳಗೊಂಡಿದೆ. ಇದು ಪರಿಮಾಣಾತ್ಮಕ ಪದಗಳಲ್ಲಿ ಮೌಲ್ಯಮಾಪನವಾಗಿದೆ ಅಂತಿದೆ. 27ನೇದು ಬಂದು ಆಪ್ಷನ್ ಎ ಇದೆಯಲ್ಲ, ಅಳತೆಯನ್ನು ಒಳಗೊಂಡಿದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಅಳತೆಯನ್ನು ಒಳಗೊಂಡಿದೆ, ಆದರೆ ಹೆಚ್ಚು ವಿಶಾಲವಾದದ್ದು ಅಂತಕ್ಕಂಥ ಒಂದು ಆಪ್ಷನ್ ಏನಿದೆ, ಮೊದಲನೇ ಆಪ್ಷನು, ಅದು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 28ನೇ ಪ್ರಶ್ನೆ ನೋಡೋಣ ಈಗ. ಕ್ವಶನ್ ನಂಬರ್ 28, ಮೌಲ್ಯಮಾಪನವನ್ನು ಒಂದು ಉಪಯುಕ್ತ ಮತ್ತು ಆಸಕ್ತಿದಾಯಕ ಪ್ರಕ್ರಿಯೆಯಾಗಿಸಲು ನಾವು ಎಚ್ಚರ ವಹಿಸಬೇಕಾಗಿರುವುದು ವಿವಿಧ ವಿದ್ಯಾರ್ಥಿಗಳ ನಡುವೆ ಹೋಲಿಕೆ ಮಾಡುವುದು, ವಿದ್ಯಾರ್ಥಿಗಳನ್ನು ಬುದ್ಧಿವಂತ ಅಥವಾ ಸರಾಸರಿ ಕಲಿಕಾರ್ಥಿಗಳೆಂದು ವರ್ಗೀಕರಿಸಲು, ವ್ಯಾಸಂಗಿಕ ಹಾಗೂ ಸಹ ವ್ಯಾಸಂಗಿಕ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಲಿಕೆಯನ್ನು ಅಳೆಯಲು, ಮಾಹಿತಿ ಸಂಗ್ರಹಿಸಲು ವಿವಿಧ ಮಾರ್ಗಗಳನ್ನು ಬಳಸುವುದು ಮತ್ತು ಕೊನೆಯದಾಗಿ ಹಿಮ್ಮಾಹಿತಿ ನೀಡಲು ತಾಂತ್ರಿಕ ಭಾಷೆಯನ್ನು ಬಳಸುವುದು ಅಂತ ಹೇಳಿದ್ದಾರೆ ಈಗ. ಸೊ 28ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ವ್ಯಾಸಂಗಿಕ ಹಾಗೂ ಸಹ ವ್ಯಾಸಂಗಿಕ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಕಲಿಕೆಯನ್ನು ಅಳೆಯಲು, ಮಾಹಿತಿ ಸಂಗ್ರಹಿಸಲು ವಿವಿಧ ಮಾರ್ಗವನ್ನು ಬಳಸೋದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 29ನೇ ಪ್ರಶ್ನೆ ಬರೋಣ ಈಗ. ವಿದ್ಯಾರ್ಥಿಗಳ ನಿರ್ದಿಷ್ಟ ಸಾಮರ್ಥ್ಯಗಳು ಮತ್ತು ಕೌಶಲ್ಯಗಳಾದ ಸಂಗೀತ, ಸ್ಥಳಾವಕಾಶ ಸಂಬಂಧಿತ ಸಾಮರ್ಥ್ಯ ಅಥವಾ ತಾರ್ಕಿಕ ಸಾಮರ್ಥ್ಯಗಳನ್ನು ಅಳೆಯಲು ಬಳಸ್ತಕ್ಕಂಥ ಪರೀಕ್ಷೆ ಯಾವುದು ಅಂತ. ಸಾಮರ್ಥ್ಯ ಪರೀಕ್ಷೆ, ಅಭಿಕ್ಷಮತೆ ಪರೀಕ್ಷೆ, ಮನೋಭಾವ ಪರೀಕ್ಷೆ ಮತ್ತು ಸಾಧನಾ ಪರೀಕ್ಷೆ ಅಂತಿದೆ. ಸೊ 29ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಅಭಿಕ್ಷಮತೆ ಪರೀಕ್ಷೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಒಂದು 30ನೇ ಪ್ರಶ್ನೆ ನೋಡೋಣ ಈಗ. ಓರ್ವ ಶಿಕ್ಷಕಿ ತನ್ನ ವಿದ್ಯಾರ್ಥಿಗಳ ಕಡಿಮೆ ಸಾಧನೆಗೆ ಕಾರಣವನ್ನು ತಿಳಿದುಕೊಳ್ಳಲು ಒಂದು ಪರೀಕ್ಷೆಯನ್ನು ವಿನ್ಯಾಸಗೊಳಿಸುತ್ತಾಳೆ. ಆ ಪರೀಕ್ಷೆ ಯಾವುದು ಅಂತ. ನೈದಾನಿಕ ಪರೀಕ್ಷೆ, ಸಾಮರ್ಥ್ಯದ ಪರೀಕ್ಷೆ, ಸಾಧನಾ ಪರೀಕ್ಷೆ ಮತ್ತು ಅಭಿಕ್ಷಮತೆ ಪರೀಕ್ಷೆ ಅಂತಿದೆ. 30ನೇದಕ್ಕೆ 100% ನೈದಾನಿಕ ಪರೀಕ್ಷೆ ಅಂತ. ಸೊ ವಿದ್ಯಾರ್ಥಿಗಳ ಫೇಲ್ಯೂರ್ ಆಗಲಿಕ್ಕೆ ಏನು ಕಾರಣ, ಅವ್ರಿಗೆ ಎಲ್ಲಿ ಸಮಸ್ಯೆ ಇದೆ, ಯಾವುದರಲ್ಲಿ ವೀಕ್ ಆಗಿದ್ದಾರೆ, ಅದನ್ನು ತಿಳ್ಕೊಳ್ಳಿಕ್ಕೆ ಯಾವ್ದಾದ್ರು ಎಕ್ಸಾಮನ್ನೇ ಕಂಡಕ್ಟ್ ಮಾಡ್ತಾರೆ ಟೀಚರ್ಸು ಅಂದರೆ ಅದು ನೈದಾನಿಕ ಪರೀಕ್ಷೆ ಆಗುತ್ತೆ. ಸೊ ನೆಕ್ಸ್ಟು 31ನೇ ಪ್ರಶ್ನೆಯಲ್ಲಿ ರೂಪಣ ಅವಧಿಯ ಮೌಲ್ಯಮಾಪನದಲ್ಲಿ ಮೌಲ್ಯಮಾಪನ ಅಂತ. ರೂಪಣ ಅವಧಿಯ ಮೌಲ್ಯಮಾಪನದಲ್ಲಿ ಮೌಲ್ಯಮಾಪನ ಅಂತಕ್ಕಂಥದ್ದು ಅದೊಂದು ಕಲಿಕೆಯ ಮೌಲ್ಯಮಾಪನನೋ, ಕಲಿಕೆಯಲ್ಲಿನ ಮೌಲ್ಯಮಾಪನನೋ, ಕಲಿಕೆಯಲ್ಲಿ ಮೌಲ್ಯಮಾಪನನೋ, ಕಲಿಕೆಗಾಗಿ ಮೌಲ್ಯಮಾಪನ ಅಂತ ನಾವೇನು ಮಾಡಬೇಕು, ಅದನ್ನು ಈಗ ಉತ್ತರವನ್ನು ಕಂಡುಹಿಡಿಬೇಕು. ಸೊ 30ನೇದಕ್ಕೆ ಡಿ ಇದೆಯಲ್ಲ, ಕಲಿಕೆಗಾಗಿ ಮೌಲ್ಯಮಾಪನ, ಅದು ರೈಟ್ ಆನ್ಸರ್ ಆಗುತ್ತೆ. ರೂಪಣ ಅವಧಿಯ ಮೌಲ್ಯಮಾಪನದಲ್ಲಿ ಮೌಲ್ಯಮಾಪನ ಅಂತಕ್ಕಂಥದ್ದು ಅದು ಕಲಿಕೆಗಾಗಿ ಮಾಡ್ತಕ್ಕಂಥ ಒಂದು ಮೌಲ್ಯಮಾಪನ.
ಸೊ 32ನೇ ಪ್ರಶ್ನೆ ಬರೋಣ ಈಗ. ಕ್ವಶನ್ ನಂಬರ್ 32, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಎಂಬ ಪದದ ಅರ್ಥ ಏನು ಅಂತ. ವ್ಯಾಸಂಗದ ಬೆಳವಣಿಗೆ, ಸಹ ವ್ಯಾಸಂಗಿಕ ಅಂಶಗಳ ವಿಕಾಸ, ಶೈಕ್ಷಣಿಕ ಕೌಶಲಗಳು, ವ್ಯಾಸಂಗಿಕ ಹಾಗೂ ಸಹ ವ್ಯಾಸಂಗಿಕ ವಿಕಾಸ ಅಂತಿದೆ ಇಲ್ಲಿ. 32ನೇದು ಆಪ್ಷನ್ ಡಿ ಇದೆಯಲ್ಲ, ವ್ಯಾಸಂಗಿಕ ಹಾಗೂ ಸಹ ವ್ಯಾಸಂಗಿಕ ವಿಕಾಸ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 33ನೇದು, ಪ್ರಮಾಣೀಕೃತಗೊಳಿಸಿದ ಪರೀಕ್ಷೆಯ ಎರಡು ಪ್ರಮುಖ ಗುಣಲಕ್ಷಣಗಳೆಂದರೆ ವಿಶ್ವಾಸನೀಯತೆ ಮತ್ತು ಸಮಂಜಸತೆ, ವಿಶ್ವಾಸನೀಯತೆ ಮತ್ತು ನಿಖರತೆ, ನಿಖರತೆ ಮತ್ತು ಸಮಾನತೆ, ಪ್ರಯೋಗಾರ್ಹತೆ ಮತ್ತು ಸಮಂಜಸತೆ ಅಂತಿದೆ ಇಲ್ಲಿ. ಸೊ 33ನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ವಿಶ್ವಾಸನೀಯತೆ ಮತ್ತು ಸಮಂಜಸತೆ, ಅದು ರೈಟ್ ಆನ್ಸರ್ ಆಗುತ್ತೆ. 34, ಪ್ರಮಾಣೀಕೃತಗೊಳಿಸಿದ ಪರೀಕ್ಷೆಗಳು ಹೆಚ್ಚಾಗಿ ಮಾನಕ ಆಧಾರಿತವಾಗಿರುತ್ತವೆ, ಮಾನದಂಡ ಆಧಾರಿತವಾಗಿರುತ್ತವೆ, ಸ್ಟೈನೈನ್ ಪರೀಕ್ಷೆಗಳು ತೀರ್ಪಿನ ಸ್ವರೂಪ ಹೊಂದಿರುತ್ತವೆ ಅಂತಿದೆ ಇಲ್ಲಿ. 34ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ತೀರ್ಪಿನ ಸ್ವರೂಪ ಹೊಂದಿರುತ್ತವೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. 35ನೇ ಪ್ರಶ್ನೆ ಈಗ ನೆಕ್ಸ್ಟು ಕ್ವಶನ್ ನಂಬರ್ 35, ಸಮಂಜಸತೆಯ ಸಾಕ್ಷಿ ಸಂಬಂಧಿಸಿರುವುದು ವಿಷಯ, ನಿರ್ಣಾಯಕ ಅಂಶಗಳು, ರಚನೆಯ ಅಂಶಗಳು ಮತ್ತು ಮೇಲಿನ ಎಲ್ಲ ಅಂಶಗಳು ಅಂತಿದೆ ಇಲ್ಲಿ. 35ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ವಿಶ್ವಾಸನೀಯತೆ ಅಂದರೆ ಏನು ಅಂತ ಆಗಿದ್ರೆ ಈಗ ಅದಕ್ಕೆ ಒಂದು 4 ಆಪ್ಷನ್ ಇದೆ ಇಲ್ಲಿ. ಪರೀಕ್ಷಾ ಫಲಿತಾಂಶಗಳ ಸ್ಥಿರತೆ, ಪರೀಕ್ಷೆ ಏನನ್ನ ಅಳೆಯಬೇಕಾಗಿದೆಯೋ ಅದರ ನಿಖರವಾದಂಥ ಅಳತೆ, ಅಂಶಗಳ ಪ್ರಾಕಲ್ಪಿತ ಅಂದಾಜುಗಳಲ್ಲಿ ವ್ಯತ್ಯಾಸ ಮತ್ತು ಅಳತೆಯ ಸಾಧನದ ಗುಣಮಟ್ಟ ಅಂತ ಹೇಳಿದ್ದಾರೆ ವಿಶ್ವಾಸನೀಯತೆ ಅಂತಂದರೆ. ಸೊ ಇದರಲ್ಲಿ 4ರಲ್ಲಿ 36ನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ಪರೀಕ್ಷಾ ಫಲಿತಾಂಶಗಳ ಸ್ಥಿರತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 37ನೇ ಪ್ರಶ್ನೆ ನೋಡೋಣ ಈಗ. ನೈದಾನಿಕ ಪರೀಕ್ಷೆಗಳನ್ನು ಸಾಮಾನ್ಯವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ನೀಡಲಾಗುವುದು. ಸೊ ಏನಕ್ಕೆ ಅಂದರೆ ವಿದ್ಯಾರ್ಥಿಗಳ ಸಾಧನೆಯನ್ನು ಮುನ್ಸೂಚಿಸಲು, ಶಂಕಿತ ಕಲಿಕಾ ಸಮಸ್ಯೆಗಳನ್ನು ಗುರುತಿಸಲು, ವಿದ್ಯಾರ್ಥಿಯ ಭವಿಷ್ಯದ ಸಾಮರ್ಥ್ಯವನ್ನು ಪತ್ತೆ ಹಚ್ಚಲಿಕ್ಕೆ. ಸೊ ಅದನ್ನು ಬಿಟ್ಟರೆ ಇನ್ನು ಕೊನೆ ಆಪ್ಷನ್ ಬಂದು ಆಪ್ಷನ್ ಡಿ ಅಲ್ಲಿ ನೋಡಿ ಇಲ್ಲಿದೆ, ಇಲ್ಲಿ ವಿದ್ಯಾರ್ಥಿಯ ನೈಜ ಜೀವನದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವ ಸಾಮರ್ಥ್ಯವನ್ನು ಅಳಿಲಿಕ್ಕೆ ಅಂತ ಇದೆ ಇಲ್ಲಿ. ಹಾಗಾಗಿ 37ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಶಂಕಿತ ಕಲಿಕಾ ಸಮಸ್ಯೆಯನ್ನು ಗುರುತು ಮಾಡಲಿಕ್ಕೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೈದಾನಿಕ ಪರೀಕ್ಷೆಯನ್ನು ಮಾಡೋದ್ರ ಉದ್ದೇಶ ಏನು ಅಂದರೆ ಏನು ಸಮಸ್ಯೆ ಆಗಿದೆ ವಿದ್ಯಾರ್ಥಿಗೆ ಅಂತ, ಅವ್ನು ಫೇಲ್ ಆಗಲಿಕ್ಕೆ ಕಾರಣ ಏನು, ಕಡಿಮೆ ಅಂಕ ಬರಲಿಕ್ಕೆ ಕಾರಣ ಏನು, ಸೊ ಅದನ್ನು ಕಂಡುಹಿಡಲಿಕ್ಕೋಸ್ಕರ, ಅದನ್ನು ಡೌಟ್ಸನ್ನು ಕ್ಲಿಯರ್ ಮಾಡಲಿಕ್ಕೋಸ್ಕರ ಆ ಒಂದು ನೈದಾನಿಕ ಪರೀಕ್ಷೆಯನ್ನು ಕಂಡುಹಿಡಿಯೋದು ಅಂತ. ಅಂದರೆ ವೈಯಕ್ತಿಕವಾಗಿ ಮಾಡ್ತಕ್ಕಂಥ ಒಂದು ಪರೀಕ್ಷೆ ಅದು. ಸೊ ಮಾನದಂಡ ಆಧಾರಿತ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಯ ಸಾಧನೆಯನ್ನು ಇತರರ ಸರಾಸರಿ ಸಾಧನೆಯೊಂದಿಗೆ ಹೋಲಿಸಲಾಗುತ್ತದೆ. ಪೂರ್ವ ನಿರ್ಧಾರಿತ ಮಾನದಂಡಗಳೊಂದಿಗೆ ಅಂಕಗಳನ್ನು ಹೋಲಿಸಲಾಗುತ್ತದೆ. ಉನ್ನತ ಕಲಿಕಾ ಸಾಮಗ್ರಿಗಳನ್ನು ನಿರ್ವಹಿಸುವ ವಿದ್ಯಾರ್ಥಿಯ ಸಿದ್ಧತೆಯ ಮಟ್ಟವನ್ನು ಅಳೆಯಲಾಗುವುದು. ನಿರ್ದಿಷ್ಟ ಉದ್ದೇಶಗಳ ಪ್ರಭುತ್ವವನ್ನು ಅಳೆಯಲಾಗುವುದು ಅಂತಿದೆ ಇಲ್ಲಿ. ಸೊ 38ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ವಿದ್ಯಾರ್ಥಿಯ ಸಾಧನೆಯನ್ನು ಇತರರ ಸರಾಸರಿ ಸಾಧನೆಯೊಂದಿಗೆ ಹೋಲಿಸಲಾಗುತ್ತದೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 39ನೇ ಪ್ರಶ್ನೆ ನೋಡೋಣ ಈಗ. ಆರ್ಮಿ ಆಲ್ಫಾ ಮತ್ತು ಆರ್ಮಿ ಬೀಟಾ ಪರೀಕ್ಷೆಗಳನ್ನು ಎಂತಹ ಪರೀಕ್ಷೆಗಳೆಂದು ಪರಿಗಣಿಸಲಾಗುತ್ತದೆ? ನೋಡಿ, ಈ ಒಂದು ಪ್ರಶ್ನೆಯನ್ನು TET ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ ಮತ್ತು GPTಯಲ್ಲೂ ಬರ್ಬೋದು, ಏನಾದರೂ ಇನ್ ಕೇಸ್ ಕಾಲ್ಫರ್ ಆದರೆ ನಿಮಗೆ. ಸೊ ಆರ್ಮಿ ಆಲ್ಫಾ ಮತ್ತು ಆರ್ಮಿ ಬೀಟಾ ಎಕ್ಸಾಮ್ಗಳನ್ನು ಎಂತಹ ಪರೀಕ್ಷೆ ಅಂತ ನಾವು ಹೇಳ್ತೀವಿ ಅಂತ. ವೈಯಕ್ತಿಕ ಬುದ್ಧಿಶಕ್ತಿ ಪರೀಕ್ಷೆಗಳು, ಸಮೂಹ ಬುದ್ಧಿಶಕ್ತಿ ಪರೀಕ್ಷೆಗಳು, ಬುದ್ಧಿಶಕ್ತಿ ಪರೀಕ್ಷೆಗಳು, ವ್ಯಕ್ತಿತ್ವದ ಪರೀಕ್ಷೆಗಳು ಅಂತಿದೆ ಇಲ್ಲಿ. ಯಾವುದಕ್ಕೆ?
ಸೊ 39ನೇ ಪ್ರಶ್ನೆಗೆ ಹಾಗಿದ್ರೆ ಆಪ್ಷನ್ ಬಿ ಇದೆಯಲ್ಲ, ಸೊ ಆರ್ಮಿ ಆಲ್ಫಾ ಮತ್ತು ಆರ್ಮಿ ಬೀಟಾ ಇವುಗಳನ್ನು ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಅಂತ ನಾವು ಹೇಳೋದುಂಟು. 40ನೇದು, ವ್ಯಕ್ತಿತ್ವ ಮೌಲ್ಯಮಾಪನವನ್ನು ಈ ಕೆಳಗಿನ ಯಾವ ಸಾಧನದಿಂದ ಉತ್ತಮವಾಗಿ ಮಾಡಬಹುದಾಗಿದೆ ಅಂತ. ತಪಶೀಲು ಪಟ್ಟಿ, ಆದ್ಯತೆಯ ಪರೀಕ್ಷೆ, ಸಮೀಕ್ಷೆ ಪರೀಕ್ಷೆ ಮತ್ತು ಪ್ರಕ್ಷೇಪಣಾ ತಂತ್ರಗಳು. ಸೊ 40ನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ತಪಶೀಲು ಪಟ್ಟಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ 41ನೇ ಪ್ರಶ್ನೆ, ಈ ಕೆಳಗಿನ ಯಾವುದರಲ್ಲಿ ಅಪೇಕ್ಷಿತ ಬದಲಾವಣೆಗಳ ಸ್ಪಷ್ಟೀಕರಣಗಳನ್ನು ಸಾಧಿಸಬಹುದು ಅಂತ. ಈ ಕೆಳಗಿನ ಯಾವುದರಲ್ಲಿ ಅಪೇಕ್ಷಿತ ಬದಲಾವಣೆಗಳ ಸ್ಪಷ್ಟೀಕರಣವನ್ನು ಸಾಧಿಸಬಹುದು? ಕಲಿಕೆಯ ಫಲಗಳು, ಕಲಿಕೆಯ ಅನುಭವಗಳು, ಬೋಧನಾ ಉದ್ದೇಶಗಳು ಮತ್ತು ವಿದ್ಯಾರ್ಥಿಗಳ ಕಲಿಕೆ ಅಂತಿದೆ ಈಗ. ಸೊ 41ನೇ ಪ್ರಶ್ನೆಗೆ ಆಪ್ಷನ್ ಸಿ ಇದೆಯಲ್ಲ, ಬೋಧನಾ ಉದ್ದೇಶಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು 42ನೇ ಪ್ರಶ್ನೆ, ಕಲಿಕೆಯ ಫಲಗಳನ್ನು ನಿರ್ಧರಿಸುವಾಗ ಈ ಕೆಳಗಿನ ಯಾವುದರ ಸಹಾಯದಿಂದ ಮೌಲ್ಯಮಾಪನ ತಂತ್ರವನ್ನು ಆಯ್ಕೆ ಮಾಡಲಾಗುತ್ತೆ ಅಂತ. ಕಲಿಕೆಯ ಅನುಭವಗಳು, ಬೋಧನಾ ಉದ್ದೇಶಗಳು, ಬೋಧಿಸುವ ವಿಷಯ, ಬೋಧನಾ ವಿಧಾನ ಅಂತಿದೆ ಈಗ. ಸೊ 42ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಬೋಧನಾ ಉದ್ದೇಶಗಳು, ಅದು ರೈಟ್ ಆನ್ಸರ್ ಆಗುತ್ತೆ. 43, ಶಾಲಾ ಶಿಕ್ಷಣದಲ್ಲಿ ಮೌಲ್ಯಮಾಪನ ಪ್ರಕ್ರಿಯೆ ಕಂಡುಬರುವುದು ಕೊನೆಯಲ್ಲಿ, ಅಂದರೆ ಬೋಧನಾ ಉದ್ದೇಶಗಳನ್ನು ನಿಗದಿಗೊಳಿಸಿ ಅದಕ್ಕೆ ಸೂಕ್ತವಾದ ಕಲಿಕೆಯ ಅನುಭವಗಳನ್ನು ಒದಗಿಸಿದ ನಂತರ, ಪ್ರಾರಂಭದಲ್ಲಿ ಅಂದರೆ ಬೋಧನಾ ಉದ್ದೇಶಗಳನ್ನು ನಿಗದಿಗೊಳಿಸುವ ಸಂದರ್ಭದಲ್ಲಿ, ಕಲಿಕಾ ಅನುಭವಗಳನ್ನು ಒದಗಿಸುವ ಸಂದರ್ಭದಲ್ಲಿ, ಈ ಮೇಲಿನ ಎಲ್ಲ ಹಂತಗಳಲ್ಲಿ ಅಂತಿದೆ. 43ನೇದಕ್ಕೆ ಸೊ ಆಪ್ಷನ್ ಡಿ ಇದೆಯಲ್ಲ, ಎಲ್ಲ ಸ್ಟೇಜಲ್ಲೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಶಾಲಾ ಶಿಕ್ಷಣದಲ್ಲಿ ಒಂದು ಮೌಲ್ಯಮಾಪನ ಪ್ರಕ್ರಿಯೆ ಅಂತಕ್ಕಂಥದ್ದು ಕಂಡುಬರುವುದು ಅಂದರೆ ಸೊ ಕೊನೆಯಲ್ಲಿ ಅಂದರೆ ಬೋಧನಾ ಉದ್ದೇಶಗಳನ್ನು ನಿಗದಿಗೊಳಿಸಿ ಅದಕ್ಕೆ ಸೂಕ್ತವಾದ ಕಲಿಕೆಯ ಅನುಭವಗಳನ್ನು ಒದಗಿಸಿದ ನಂತರ, ಮತ್ತು ಪ್ರಾರಂಭದಲ್ಲೂ ಕೂಡ ಅಂದರೆ ಬೋಧನಾ ಉದ್ದೇಶಗಳನ್ನು ನಿಗದಿಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಕಲಿಕಾ ಅನುಭವಗಳನ್ನು ಒದಗಿಸ್ತಕ್ಕಂಥ ಟೈಮಲ್ಲೂ ಕೂಡ ಈ ಮೌಲ್ಯಮಾಪನ ಪ್ರಕ್ರಿಯೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಹಾಗಾಗಿ ಮೇಲಿನ ಎಲ್ಲ ಹಂತಗಳಲ್ಲಿ ಅನ್ನೋದು ರೈಟ್ ಆನ್ಸರ್ ಆಗುತ್ತೆ. ಸೊ 44ನೇ ಪ್ರಶ್ನೆಗೆ ಬರೋಣ ಈಗ. ಕ್ವಶನ್ ನಂಬರ್ 44, ಮೌಲ್ಯಮಾಪನ ಒಂದು ಯಾವ ರೀತಿಯ ಪ್ರಕ್ರಿಯೆ ಅಂತ. ಪ್ರಗತಿಪರ ಪ್ರಕ್ರಿಯೆನೋ, ನಿರಂತರ ಪ್ರಕ್ರಿಯೆನೋ, ನಿಯಮಿತ ಪ್ರಕ್ರಿಯೆನೋ ಅಥವಾ ನಿರಂತರವಾಗಿರದ ಪ್ರಕ್ರಿಯೆನೋ ಅಂತಿದೆ ಇಲ್ಲಿ 44ನೇದಕ್ಕೆ. ಸೊ ಮೌಲ್ಯಮಾಪನ ಅಂತಕ್ಕಂಥದ್ದು ಅದೊಂದು ಕಂಟಿನ್ಯೂಸ್ ಪ್ರಾಸೆಸ್, ಅದು ನಿರಂತರವಾದಂಥ ಒಂದು ಪ್ರಕ್ರಿಯೆ ಅದು. Option B right answer. So 45ನೇದು, ಶಾಲೆಯಲ್ಲಿ ಆಡಳಿತಗಾರರು ಪ್ರವೇಶ ಮತ್ತು ವಿದ್ಯಾರ್ಥಿಗಳ ಮುಂಬಡ್ತಿಯ ಬಗ್ಗೆ ಯಾವುದರ ಆಧಾರದ ಮೇಲೆ ತೀರ್ಮಾನವನ್ನು ಕೈಗೊಳ್ತಾರೆ ಅಂತ. ಮೌಲ್ಯಮಾಪನದ ಫಲಿತಾಂಶ, ಕಲಿಕೆಯ ಅನುಭವಗಳು, ವೈಯಕ್ತಿಕ ಸಂಬಂಧಗಳು, ಬುದ್ಧಿಶಕ್ತಿ ಮಟ್ಟ ಅಂತಿದೆ. ಸೊ 45ನೇ ಪ್ರಶ್ನೆಗೆ ಆಪ್ಷನ್ ಎ ಇದೆಯಲ್ಲ, ಮೌಲ್ಯಮಾಪನದ ಫಲಿತಾಂಶ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ 46ನೇದೀಗ, ನಿರ್ದಿಷ್ಟ ಹಾಗೂ ನಿಖರವಾಗಿರಬೇಕಾದ್ರೆ ಮೌಲ್ಯಮಾಪನದ ಫಲಿತಾಂಶ ಹೆಚ್ಚು ನಿರ್ದಿಷ್ಟ ಹಾಗೂ ನಿಖರವಾಗಿರಬೇಕಾದರೆ ಶೈಕ್ಷಣಿಕ ಉದ್ದೇಶಗಳೊಂದಿಗೆ ಕಲಿಕೆಯ ಫಲಗಳನ್ನು ಹೋಲಿಸುವ ಮೊದಲು ಅವುಗಳನ್ನು ಎಣಿಸಬೇಕು, ಅಳೆಯಬೇಕು, ಪರೀಕ್ಷೆ ಮಾಡಬೇಕು ಮತ್ತು ಮೌಲ್ಯಮಾಪನವನ್ನು ಮಾಡಬೇಕು ಅಂತಿದೆ. ಸೊ 46ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಅಳೆಯಬೇಕು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number 47. ಮೌಲ್ಯಮಾಪನ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದುದು ಏಕೆಂದರೆ ಅದು ವಿದ್ಯಾರ್ಥಿಗಳನ್ನು ಕಲಿಕೆಗೆ ತರುತ್ತದೆ, ಒತ್ತಾಯಿಸುತ್ತೆ, ಅಭಿಪ್ರೇರಣೆಯನ್ನು ಕೊಡುತ್ತೆ, ಸಹಾಯ ಮಾಡುತ್ತೆ ಅಂತಿದೆ ಇಲ್ಲಿ. ಸೊ ಆಪ್ಷನ್ ಬಿ ಇದೆಯಲ್ಲ, ಅಭಿಪ್ರೇರಿಸುತ್ತದೆ, ಅದು ರೈಟ್ ಆನ್ಸರ್ ಆಗುತ್ತೆ. ನಿರಂತರ ಮೌಲ್ಯಮಾಪನ ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಯಾವುದರ ಕಡೆ ಸಾಗುವಂತೆ ಮಾಡುತ್ತೆ ಅಂತ. ಗುರಿ, ಸ್ವಯಂ ಮೌಲ್ಯಮಾಪನ, ಕಲಿಕೆ ಮತ್ತು ಜ್ಞಾನ ಅಂತಿದೆ. ಸೊ 48ನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸ್ವಯಂ ಮೌಲ್ಯಮಾಪನ, ಅದು ರೈಟ್ ಆನ್ಸರ್ ಆಗುತ್ತೆ.
ಸೊ ನೆಕ್ಸ್ಟು 49ನೇ ಪ್ರಶ್ನೆ. ಈಗ ನಿರ್ದಿಷ್ಟ ಬೋಧನಾ ಸನ್ನಿವೇಶಗಳಲ್ಲಿ ಮೌಲ್ಯಮಾಪನ ಮಾಡುವಾಗ ಬೋಧನಾ ಉದ್ದೇಶಗಳನ್ನು ಈ ಕೆಳಕಂಡ ಯಾವ ರೀತಿಯಲ್ಲಿ ನಿರೂಪಿಸಬೇಕು ಅಂತ. ವಿದ್ಯಾರ್ಥಿಗಳ ಜ್ಞಾನ ಮತ್ತು ತಿಳುವಳಿಕೆಗಳಲ್ಲಿನ ನಿರೀಕ್ಷಿತ ಬದಲಾವಣೆಗಳನ್ನು ಒಳಗೊಂಡಂತೆ, ಬೋಧನಾ ವಿಷಯಗಳನ್ನು ಒಳಗೊಂಡಂತೆ, ಒದಗಿಸಬಹುದಾದ ಕಲಿಕಾ ಅನುಭವಗಳನ್ನು ಒಳಗೊಂಡಂತೆ, ವಿದ್ಯಾರ್ಥಿಗಳ ವರ್ತನೆಗಳಲ್ಲಿ ಅಪೇಕ್ಷಿತ ಬದಲಾವಣೆಗಳನ್ನು ಒಳಗೊಂಡಂತೆ ಅಂತಿದೆ. ಈಗ 49ನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. 50ನೇದು, ಮೌಲ್ಯಮಾಪನ ಉದ್ದೇಶಕ್ಕಾಗಿ ಶೈಕ್ಷಣಿಕ ಉದ್ದೇಶಗಳನ್ನು ಜ್ಞಾನ ಮತ್ತು ತಿಳುವಳಿಕೆ ಎಂಬ ಪದಗಳನ್ನು ಒಳಗೊಂಡಂತೆ ನಿರೂಪಿಸಬಾರದು, ಏಕೆಂದರೆ ಈ ಬದಲಾವಣೆಗಳು ಕಲಿಕೆಗೆ ಸಂಬಂಧಿಸಿರುವುದಿಲ್ಲ, ನೇರವಾಗಿ ವೀಕ್ಷಿಸಬಹುದಾದವುಗಳು, ನೇರವಾಗಿ ವೀಕ್ಷಿಸಲು ಸಾಧ್ಯವಿಲ್ಲದವುಗಳು, ಶಿಕ್ಷಕರ ಕಾರ್ಯಕ್ಕೆ ಸಂಬಂಧಿಸಿರುವುದಿಲ್ಲ ಅಂತಿದೆ ಇಲ್ಲಿ. ಸೊ 50ನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ನೇರವಾಗಿ ವೀಕ್ಷಿಸಲು ಸಾಧ್ಯವಿಲ್ಲದವುಗಳು ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇದಿಷ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಬಹಳ ಪ್ರಮುಖವಾದಂಥ 50 MCQ ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ಬಿಡಿಸಿದ್ದೀನಿ ನಾನು. ನಮ್ಮ ಕೆಲಸ ಇದೇನೆ. ಸೊ ಇನ್ನೂ ಏನೆಲ್ಲ ಟಾಪಿಕ್ಸ್ ಇದೆ, ಸೊ ಎಲ್ಲ ಒಂದು ಟಾಪಿಕ್ಸ್ಗೂ ಸಂಬಂಧಪಟ್ಟ ಹಾಗೆ ನಾನು MCQಗಳಿಗೆ ಸರಿಯಾದ ಒಂದು ಆಯ್ಕೆಯನ್ನು ಬಿಡಿಸ್ತಕ್ಕಂಥ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಸೊ ದಯಮಾಡಿ ಈಗ ನೋಡಿದಂಥ ಎಲ್ಲ ಅಭ್ಯರ್ಥಿಗಳು ಎಲ್ಲರಿಗೂ ಮರದಿ ಶೇರ್ ಮಾಡಿ, that is very important. ನೀವು ನೋಡ್ಬಿಟ್ಟು ಸುಮ್ಮನೆ ಆಗಿಬಿಟ್ರೆ ನಾವು ಇಷ್ಟು ಎಫರ್ಟ್ ಹಾಕಿ ಮಾಡುವಂಥದ್ದು ಅದು ಪ್ರತಿಫಲ ಸಿಗೋಲ್ಲ ನಮಗೆ. ಹಾಗಾಗಿ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ ಇದೆ, ಫಾಲೋ ಮಾಡಿ. ನಿಮಗೆ ಎಲ್ಲ ಲಿಂಕ್ಸು ಬೇಕು ಅಂದರೆ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿ ಎಲ್ಲ ವಿಡಿಯೋ ಲಿಂಕ್ಸು ಸೆಷನ್ ಇದೆ ನಿಮಗೆ. ನಮ್ಮ Telegram ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಮತ್ತು ಯೂಟ್ಯೂಬ್ ವಾಹಿನಿಗಳ ಲಿಂಕ್ಸ್ ಇದೆ, ಇವೆಲ್ಲವೂ ನಮ್ಮದೇ. ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಬೇಕಾದ ಎಲ್ಲ ಮೆಟೀರಿಯಲ್ಸು ಅದು ಕಾಲಕಾಲಕ್ಕೆ ಅವೈಲೇಬಲ್ ಆಗುತ್ತೆ. ಸೊ ಇಷ್ಟು ಹೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದ. ಮತ್ತೊಂದು ವಿಡಿಯೋ ಸೆಷನಲ್ಲಿ ನೆಕ್ಸ್ಟ್ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಿಮಗೆಲ್ಲ ನಮಸ್ಕಾರ.